Hi hello, welcome back to our channel Namma Kutumba Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೇಫಾಗಿ ಚೆನ್ನಾಗಿದ್ದೀರಾ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೀನಿ. ಸೊ ನಾನು ನಿಮ್ಮ ಕನ್ನಡತಿ ಪ್ರೀತಿಯ ಭಾಗ್ಯ. ಸೊ ಇವತ್ತು ಫ್ರೈಡೆ ಫ್ರೈಡೆ ಡೈಲಿ ವ್ಲಾಗ್ ಜೊತೆಗೆ ಟ್ರಾವೆಲಿಂಗ್ ವ್ಲಾಗು ಸಹ ಇರುತ್ತೆ. ಎಲ್ಲಿಗೆ ಇಷ್ಟು ಕ್ವಿಕ್ಕಾಗಿ ಗೆಸ್ ಮಾಡ್ತಾ ಇರಿ ಎಲ್ಲಿಗೆ ಅಂತ ಹೇಳಿ. ಸೊ ಹಾಗೆ ವ್ಲಾಗನ್ನು ಶುರು ಮಾಡ್ತಾ ನಾನೀಗ ಫ್ರೂಟ್ಸ್ ತಿಂತ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಬೆಳಗಿಂದ ಏನೇನೆಲ್ಲ ಆಯಿತು ಅನ್ನೋದನ್ನು ವೀಡಿಯೋ ರೆಕಾರ್ಡ್ ಮಾಡಿದ್ದೀನಿ. ಸೊ ಒಂದೊಂದಾಗಿ ಆ್ಯಡ್ ಮಾಡ್ತೀನಿ, ಹೋಗಿ ನೋಡ್ಕೊಬನ್ನಿ. ಸೊ ನಾನು ಅಷ್ಟರಲ್ಲಿ ಫ್ರೂಟ್ಸ್ ಎಲ್ಲ ತಿನ್ಕೋತೀನಿ. ಆ್ಯಕ್ಚುಲಿ ಮೊದಲೆಲ್ಲ ನನಗೆ ಫ್ರೂಟ್ಸು ಇದ್ರೂ ಮನೇಲಿ ನೋಡಿ, ಇವಾಗ ಅಲ್ಲಿ ನೀವು ನೋಡ್ತಾ ಇದ್ದೀರಲ್ಲ ಕವರಲ್ಲಿ, ಅದೆಲ್ಲ ಫ್ರೂಟ್ಸೇ ಸ್ಟಾಕ್ ಇಟ್ಟಿದ್ದಾರೆ ಹಸ್ಬೆಂಡು. ಸೊ ಹುಷಾರಿರ್ಲಿಲ್ವಲ್ಲ, ತಿನ್ನಲಿ ಚೆನ್ನಾಗಿ, ನನ್ನ ಹೆಂಡ್ತಿ ಚೆನ್ನಾಗಾಗಲಿ, ನಮ್ಮನ್ನೆಲ್ಲ ನೋಡ್ಕೊಳ್ಳೋದು ಅವಳೇ ಅಂತ ಹೇಳಿ. ಆದರೆ ನನಗೆ ಈ ಫ್ರೂಟ್ಸು ತಿನ್ನೋಕ್ಕೆ ಸ್ವಲ್ಪನೂ ಮೂಡೇ ಬರ್ತಾ ಇರಲಿಲ್ಲ. ಯಾವಾಗ ನಾನು ಹಾಸ್ಪಿಟಲ್ ಮುಖ ನೋಡ್ಕೊಬಂದು ಇನ್ನೊಂದು ಸತಿ ಹಾಸ್ಪಿಟಲ್ ಹೋಗಬಾರ್ದು ಅಂತ ಹೇಳಿ ಡಿಸೈಡ್ ಆಗಿ ಇವಾಗ ನಾನು ಹೆಲ್ತಿ ಫುಡ್ ರೊಟೀನನ್ನು ಶುರು ಮಾಡ್ಕೊಂಡಿದ್ದೀನಿ. ಸೊ ಬೆಳಗ್ಗೆ ಹೇಗಿರುತ್ತೆ ನನ್ನ ಫುಡ್ ರೊಟೀನು ಅಂತ ಯಾರಿಗಾದ್ರೂ ತಿಳ್ಕೊಬೇಕು ಅಂದರೆ, ಲೈಕ್ ನನ್ನ ಒಂದು ಫುಡ್ ರೊಟೀನ್ ಹೇಗಿರ್ ಹೇಗಿರುತ್ತೆ ಅಂತ ತಿಳ್ಕೊಬೇಕಂದ್ರೆ ಕಮೆಂಟ್ ಮಾಡಿ. ಸೊ ಯಾವಾಗ ಅಂದರೆ ಆವಾಗ ಊಟ ಆಗಲಿ, ಫ್ರೂಟ್ಸ್ ಆಗಲಿ, ಇನ್ನೊಂದಾಗಲಿ ತೊಗೋಬಾರ್ದು. ಯಾಕೆ ಅದನ್ನು ಸಹ ನಾನು ನಿಮಗೆ ಬೇಕು ಅಂದರೆ ಆ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಕಮೆಂಟ್ ಮಾಡಿ. ಆ್ಯಂಡ್ ಫ್ರೂಟ್ಸ್ ಯಾವಾಗ ತಿನ್ನಬೇಕು? ಬಹಳಷ್ಟು ಜನ ಊಟ ಆದಮೇಲೆ ಫ್ರೂಟ್ಸ್ ತಿಂತಾರೆ, ಅದು ಬಹಳ ದೊಡ್ಡ ತಪ್ಪು. ಸೊ ಯಾಕೆ ಅಂತ ಹೇಳಿ ತಿಳ್ಕೊಬೇಕಂದ್ರೆ ಸಹ ಕಮೆಂಟ್ ಮಾಡಿ. ನೆಕ್ಸ್ಟ್ ನನ್ನ ಡಯಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ಸೊ ಸದ್ಯಕ್ಕೆ ಈಗ ನಾನು ಊಟ ಎಲ್ಲ ಬ್ರೇಕ್ಫಾಸ್ಟ್ ಎಲ್ಲ ಆಯಿತು, ಹಸ್ಬೆಂಡು ಆಫೀಸ್ಗೆ ಹೊರಟ್ರು. ಸೊ ಈಗ ಅಲೋ ಅರೌಂಡ್ ಒಂದು ಲೆವೆನ್ ತರ್ಟಿ ಟ್ವೆಲ್ ಹತ್ತತ್ರ ರೀಚ್ ಆಗ್ತಾ ಇದೆ. ಸೊ ಇವಾಗ ನಾನು ಫ್ರೂಟ್ಸ್ ತಿಂತಾ ಇದ್ದೀನಿ, because ಲಂಚ್ಗೆ ಇದಕ್ಕೆ ಮಿನಿಮಮ್ ನಮ್ಗೆ ಇಷ್ಟು ಟೈಮಿಂಗ್ಸ್ ಅಂತ ಇರಬೇಕು. ಸೊ ಹಾಗಾಗಿ ಇವಾಗೆಲ್ಲ ಪರ್ಯಂತಗೂ ನಾನು ಆಪಲ್ನ ಈ ಥರ ಸಿಪ್ಪೆ ತೆಗೆದ್ಬಿಟ್ಟು ಕಳಿಸ್ತೀನಿ. ಆಬ್ವಿಯಸ್ಲಿ ಆಪಲ್ಲು ಸ್ವಲ್ಪ ಬ್ಲ್ಯಾಕ್ ಅಂತ ಆಗುತ್ತೆ, ಬಟ್ it's okay. ನಿಂಬೆಹಣ್ಣು ಹಾಕಿದ್ರೆ ಬ್ಲ್ಯಾಕ್ ಆಗಲ್ಲ ಅಂತಾರೆ, ಬಟ್ ಅದು ತಿನ್ಬೇಕಾದ್ರೆ ಒಂಥರ ಹುಳಿ ಹುಳಿ ಅನ್ಸುತ್ತೆ, ಯಾಕೋ ನಂಗೆ ಇಷ್ಟ ಆಗಲ್ಲ. ಬಟ್ ಇದು ನ್ಯಾಚುರಲ್ ಅಲ್ವಾ, ಕಟ್ ಮಾಡಾದ್ಮೇಲೆ ಬ್ಲ್ಯಾಕ್ ಆಗುತ್ತೆ ಅಂದರೆ ಅಷ್ಟೇನು ಬ್ಲ್ಯಾಕ್ ಆಗಲ್ಲ ನೋಡಿ, ಇಷ್ಟು ಬ್ಲ್ಯಾಕ್ ಆಗುತ್ತೆ. ಇಷ್ಟು ಬ್ಲ್ಯಾಕು ಆಗ್ಬಾರ್ದು ಅಂದರೆ ನಿಂಬೆಹಣ್ಣು ಹಾಕಬೇಕು ಏನೇನೋ ಅಂತಾರೆ, ಬಟ್ ನಂಗೆ ಇಷ್ಟ ಆಗಲ್ಲ.
ಹೆಣ್ಮಕ್ಳು ಎಕ್ಸ್ಪೆಷಲಿ, ಯಾಕಂದ್ರೆ ನಾನು ನಿಮ್ಮ ಥರನೇ ಇದ್ದೆ, ಮನೆ, ಮಕ್ಕಳು, ಸಂಸಾರ, ಅವ್ರು ತಿನ್ನಲಿ, ಗಂಡಗೆ ಮಾಡಬೇಕು, ಗಂಡ ತಿಂದರೆ ಸಾಕು, ಹೀಗೆ. ಬಟ್ ಒಂದು ಅನುಭವದ ಮಾತು ಹೇಳ್ತೀನಿ, ಹೆಣ್ಮಕ್ಳು ಫಸ್ಟ್ ಆಫ್ ಆಲು ನಾವು ಚೆನ್ನಾಗಿ ತಿನ್ನಬೇಕು. ನಾವು ಚೆನ್ನಾಗಿ ತಿಂದ್ರೇ ಅವ್ರನ್ನ ನೋಡ್ಕೊಳಕ್ಕಾಗೋದು. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಯಾಕಂದರೆ ನಾನು ಹಾಸ್ಪಿಟಲ್ ನೋಡ್ಕೊಬಂದು ಎಂಥ ನನ್ನ ಶತ್ರುನೂ ಹಾಸ್ಪಿಟಲ್ಗೆ ಹೋಗ್ಬಾರ್ದಪ್ಪ ಅಂತ ಬಯಸೋಳು ನಾನು. ಸೊ ಹಾಗಿರ್ಬೇಕಾದ್ರೆ ನಾವೇನು ಮಾಡ್ತೀವಿ, ಮಗು ಅಯ್ಯೋ ಪರಿ ನನ್ನ ಮಗ ಫಾರ್ ಎಕ್ಸಾಂಪಲ್ ಮಗು ಉಳಿಸಿದೆ ವೇಸ್ಟ್ ಆಗುತ್ತೆ ತಿನ್ನೋಣ ಅಂತ ತಿಂತಾ ಇರ್ತೀವಿ. ಸೊ ನಮ್ಮ ಹೊಟ್ಟೆನ ನಾವೇ ಡಸ್ಟ್ಬಿನ್ ಮಾಡ್ಕೋತೀವಿ. ಇವಾಗ ಇದರಲ್ಲಿ ಬೇಡ ಏನೋ ಒಂದು ಕಸ, ಅದು ವೇಸ್ಟ್ ಆಗುತ್ತೆ ಅಂತ ನಾವು ತಿಂದರೆ ಅದು ಡಸ್ಟ್ಬಿನ್ನೇ ಅಲ್ವಾ. ಸೊ ಹೆಣ್ಮಕ್ಳ ಹೊಟ್ಟೆ ಡಸ್ಟ್ಬಿನ್ ಆಗಬಾರ್ದು. ಹೆಲ್ದಿ ಫುಡ್ಗಳಿಂದ ತುಂಬಿದ್ರೇ ಹೆಣ್ಮಕ್ಳ ಆರೋಗ್ಯ ಅನ್ನೋದು ಅಷ್ಟು ಚೆನ್ನಾಗಾಗತ್ತೆ. ಸೊ ನೀವು ಅಷ್ಟೇ, ಅಯ್ಯೋ ವೇಸ್ಟ್ ಆಗುತ್ತೆ, ಅಯ್ಯೋ ವೇಸ್ಟ್ ಆಗುತ್ತೆ ಅಂತ ನೀವು ನಿಮಗೆ ಅದನ್ನು ತಗೊಂಡು ಆ ವೇಸ್ಟ್ ಆಗೋ ಖರ್ಚೆಲ್ಲ ಹಾಸ್ಪಿಟಲ್ಗೆ ಇಡೋ ಬದಲು ಅವ್ರು ಹೇ ಅವ್ರಿಗೆ ಹೇಗೆ ನಾವು ಪ್ರಿ ಅದು ಏನಂತಾರೆ ಪ್ರಾಮುಖ್ಯತೆ ಕೊಡ್ತೀವೋ ಊಟದಲ್ಲಿ, ಇದೇ ತಿನ್ನಬೇಕು ಪರ್ಟಿಕ್ಯುಲರು, ಮಗನಿಗೆ ಇದೇ ಕಳಿಸ್ಬೇಕು ಅಂತ ನೀವು ಎಷ್ಟು ಪರ್ಟಿಕ್ಯುಲರಾಗಿರ್ತೀರೋ ಹಾಗೆ ನಿಮಗೆ ನೀವು ಹಾಗೇ ಇರಬೇಕು. ಸೊ ಮಗುಗೆ ಗಂಡಂಗೆ ಹಾಕ್ಕೊಡ್ತೀರಾ, ಗಂಡನ ಜೊತೆ ಕೂತು ನೀವು ತಿನ್ನಬೇಕು. ಹಾಗೆ ಎಲ್ಲದರಲ್ಲೂ ಗಂಡ ಮಕ್ಕಳಿಗೆ ಎಷ್ಟು ನೀವು ಪ್ರಿಫರೆನ್ಸನ್ನು ಕೊಡ್ತೀರೋ ಅಷ್ಟು ಪ್ರಿಫರೆನ್ಸು ನಿಮಗೆ ನೀವೇ ಕೊಟ್ಕೋಬೇಕು. ಒಬ್ಬಳು ತಂಗಿನೋ ಫ್ರೆಂಡಾಗೋ ನಿಮ್ಮ ಮನೆ ಮಗಳಾಗೋ ಹೇಳ್ತಾ ಇದ್ದೀನಿ, ತಿಳ್ಕೊಳ್ಳಿ, ಎಚ್ಚೆತ್ಕೊಳ್ಳಿ. ಹೋಗಿ ಮಾರ್ನಿಂಗಿಂದ ಏನೇನೆಲ್ಲ ಆಯಿತು ಅಂತ ನೋಡ್ಕೊಬನ್ನಿ. ಆಮೇಲೆ ನಾನು ಇದನ್ನ ಫಿನಿಶ್ ಮಾಡಿ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಇವತ್ತು ಹಾಂ ಡಿಮಾರ್ಟಿಂದ ತಂದಿದ್ನಲ್ವ ಕೇಕ್ ಬನ್ಸು, ಅದರಲ್ಲಿ ಪರ್ಯಂತ್ಗೆ ಸ್ನ್ಯಾಕ್ಸ್ಗೆ ಅಂತ ಹೇಳಿ ಇವತ್ತು ಕೇಕ್ ಬನ್ಸನ್ನು ಹಾಕ್ತಾಯಿದ್ದೀನಿ. ಆಲ್ರೆಡಿ ಪರ್ಯಂತಗೆ ತುಂಬ ಇಷ್ಟ ಅಂತ ಹೇಳಿ ಪರ್ಯಂತೊಂದು ನಾನೊಂದು ಓಪನ್ ಮಾಡಿ ತಿಂದ್ಬಿಟ್ಟಿದ್ವಿ. ಇನ್ನು ಎರಡಿತ್ತು, ಎರಡನ್ನು ನಾನು ಅವನು ಸ್ನ್ಯಾಕ್ಸ್ಗೆ ಅಂತ ಹೇಳಿ ಹಾಕಿ ಕಳಿಸ್ದೆ. ಸೊ ಇನ್ನು ಬೆಳಗ್ಗೆ ಅವ್ನು ಹೋದ್ಮೇಲೆ ನಮ್ಮ ಕೆಲಸಗಳು ಶುರುವಾಗೋದು. ಸೊ ಟೀ ಎಲ್ಲ ಕುಡಿದು, ಆ್ಯಕ್ಚುಲಿ ನನ್ನ ಪಕ್ಕ ಹಸ್ಬೆಂಡ್ ಇದ್ದಾರೆ, ನಾನು ವೀಡಿಯೋದಲ್ಲಿ ಬರಲ್ಲಮ್ಮ ನೀನು ಮಾಡ್ಕೊ ಅಂತ ಹೇಳಿ ಅಂತ ಇದ್ದರು. ಸೊ ನಾವಿಬ್ಬರು ಮಾತಾಡ್ಕೋತಾ ಅವರು ನ್ಯೂಸ್ ನೋಡ್ತಾ ಇರ್ತಾರೆ. ಸೊ ಅವ್ರ ಜೊತೆಗೆ ನಾನು ಒಂಥರ ಪ್ರೆಷಿಯಸ್ ಟೈಮ್ ಗೊತ್ತಾ ಇದು. ಅವರು ನನಗೆ ಟೈಮ್ ಕೊಡೋದು, ನಾನು ಅವ್ರಿಗೆ ಟೈಮ್ ಕೊಡೋದು, ಮಾತಾಡಿಕೊಂಡು ಹೀಗೇ ಒಂದು ಟೈಮ್ ಅನ್ನೋದು ಹೋಗ್ತಾ ಇರುತ್ತೆ. ಆ್ಯಂಡ್ ಅದೇ ಯೋಚನೆ ಯೋಚನೆ ಮಾಡ್ತಾಯಿದ್ದೆ ಎಷ್ಟೊತ್ತಿಗೆ ಹೊರಡೋದು, ಏಕೆಂದರೆ ಹಸ್ಬೆಂಡ್ ಬರಲ್ಲ, ನಾನು ಪರಿ ಇಬ್ಬರೇ ಹೋಗಬೇಕಾಗಿರೋದ್ರಿಂದ ಅದನ್ನೆಲ್ಲ ಕೇಳ್ತಾ ಇದ್ದೆ ನಾನು. ಸೊ ಹಸ್ಬೆಂಡೇ ಸರಿ ನಾನೇ ಬಂದು ಡ್ರಾಪ್ ಮಾಡ್ತೀನಿ ನಿಮ್ಮನ್ನು ಅಂತ ಹೇಳಿದರು. ಸೊ ಅದೆಲ್ಲ ಮಾತಾಡ್ಕೊಂಡು ಆದಮೇಲೆ ಇನ್ನು ನಮ್ಮ ಯಜಮಾನ್ರು ಯೂಶ್ವಲಿ ನಮ್ಮ ಮನೇಲಿ ಪೊಂಗಲೆಲ್ಲ ಮಾಡಿದ್ರೆ ಅವ್ರಿಗೆ ಸಪ್ರೇಟ್ ಏನಾದರೂ ಮಾಡಬೇಕು ಆಯಿತಾ. ಅದು ಅವಾಗಿಂದನೂ ಅವ್ರಿಗೆ ಪೊಂಗಲ್ಲು, ಬಿಸಿಬೇಳೆಬಾತ್ ಇವೆಲ್ಲ ಸ್ವಲ್ಪ ಅವ್ರು ತಿನ್ನೋದಿಲ್ಲ. ಸೊ ಪೊಂಗಲ್ಲು ಪರ್ಯಂತ ರಾತ್ರಿಯೇ ಹಠ ಮಾಡ್ತಾಯಿದ್ದ, ಮಮ್ಮಿ ನಂಗೆ ಪೊಂಗಲ್ಲೇ ಬೇಕು ಅಂತ ಹೇಳಿ.
ಸರಿ ಓಕೆ ಅಂತ ಹೇಳಿ ಪೊಂಗಲ್ ಮಾಡಿದೆ. ಇನ್ನು ಅವ್ರಿಗೇನಾದರೂ ಬೇರೆ ಮಾಡಬೇಕಲ್ಲ, ಸೊ ಅದನ್ನು ಕೇಳ್ತಾ ಇದ್ದೆ, ಏನು ಮಾಡಿಕೊಡ್ಲಿ ಬಿಸಿ ಬಿಸಿಯಾಗಿ ಹೇಳಿ ಅಂತ. ಅದಾದಮೇಲೆ ಅವರು ಸರಿ ಲೈಟಾಗಿ ಉಪ್ಪಿಟ್ಟು ಮಾಡಿಕೊಟ್ಬಿಡು ಸಾಕು ಅಂತ ಹೇಳಿದ್ರು. ಇನ್ನು ಟೀ ಎಲ್ಲ ಕುಡ್ದಾದಮೇಲೆ ಸ್ವಲ್ಪ ಪಾತ್ರೆ ಎಲ್ಲ ಆಂಟಿ ಬಂದು ನೋಡಿ ನೀಟಾಗಿ ಜೋಡಿಸಿಟ್ಟಿದ್ದಾರೆ, ಕಾಣಿಸ್ತಾ ಇತ್ತಾ ಅಲ್ಲಿ. ಸೊ ನಾನಿಲ್ಲಿ ಇವಾಗ ಅವ್ರಿಗೆ ಉಪ್ಪಿಟ್ಟು ಮಾಡೋಣ ಅಂತ ಹೇಳಿ ಕಿಚನಲ್ಲಿ ಬಂದಿದ್ದೀನಿ. ಸೊ ಈರುಳ್ಳಿ ಎಲ್ಲ ಕಟ್ ಮಾಡಿ ಆಲ್ರೆಡಿ ಒಗ್ಗರಣೆಗೆ ಹಾಕಿದ್ದೀನಿ. ಸೊ ಈಗ ನಾನು ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಏನಾಯಿತು ಗೊತ್ತಾ, ಇವಾಗ ಯೂಶ್ವಲಿ ಟೊಮೊಟೊ ಎಲ್ಲ ಹಾಕ್ತೀವಲ್ಲ ಉಪ್ಪಿಟ್ಟಿಗೆ, ಯಾವುದೋ ಜ್ಞಾನದಲ್ಲಿ ನಾನು ಟೊಮೊಟೊನೇ ಹಾಕಿಲ್ಲ. ಆಮೇಲೆ ವಿಡಿಯೋ ರೆಕಾರ್ಡ್ ಮಾಡ್ತಾಯಿದ್ದೀನಿ, ಏನೋ ಮಿಸ್ಸಿಂಗ್ ಆಗ್ತಾಯಿದೆ ಅಂತ ನೋಡಿದ್ರೆ ಟೊಮೊಟೊ. ಆಮೇಲೆ ಮತ್ತೆ ಕುದೀತಾ ಇರತ್ತಲ್ಲ ನೀರು, ರವೆ ಹಾಕೋಕ್ಕೆ ಮುಂಚೆ ಕುದಿಯೋವಾಗ ಆವಾಗ ಹೋಗಿ ಟೊಮೊಟೊನ ತೊಳೆದ್ಬಿಟ್ಟು ಸಣ್ಣ ಸಣ್ಣದಾಗಿ ಹೆಚ್ಚಿ ಕುದೀತಾ ಇರೋ ಇದಕ್ಕೆ ನಾನು ಟೊಮೊಟೊನ ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ. ಅಂಥ ಕೆಲಸ ಆಗಿದೆ ಇವತ್ತು. <laughs> ನಿಮ್ಮನೇಲಿ ಈ ಥರ ಯಾವತ್ತಾದರೂ ಆಗಿದೆಯಾ? ಲೈಕ್ ಎಲ್ಲಾದರೂ ಹೋಗಬೇಕು ಅಂತ ಅಂದರೆ ಸ್ವಲ್ಪ ಅರಿಬರಿಲಿರ್ತೀವಲ್ಲ, ಸೊ ಮೈಂಡು ಕೆಲಸ ಮಾಡೋದಿಲ್ಲ ನನಗೆ. ಯೂಶ್ವಲಿ ಎಲ್ಲಾದರೂ ಹೋಗಬೇಕು ಅಂತಂದರೆ ಹೋಗೋದ್ರ ಮೇಲೆ ಕಾನ್ಸಂಟ್ರೇಷನ್ ಜಾಸ್ತಿ ಇರುತ್ತೆ, ಏನು ಮಾಡ್ತಾಯಿದ್ದೀನಿ ಏನು ಮಾಡಬೇಕು ಅನ್ನೋ ಸ್ವಲ್ಪ ಡಿಲೇ ಆಗಿಬಿಡುತ್ತೆ. ಹಾಗಾಗಿ ಸೊ ಈಗ ನೋಡಿ ಆಗಲೇ ತೋರಿಸಿದ್ನಲ್ವ, ಅಲ್ಲಿ ಪೊಂಗಲ್ಲು ಸಹ ರೆಡಿಯಾಗಿದೆ. ಅದು ಬೆಳಗ್ಗೆ ಮಾಡಿರೋದು ಪರ್ಯಂತನ ಸ್ಕೂಲ್ಗೆ. ಇಲ್ಲಿ ನೋಡ್ಬೋದಲ್ಲ, ಪ್ಲೇನಾಗಿದೆ. ನಾನು ಆ್ಯಕ್ಚುಲಿ ಒಗ್ಗರಣೆಗೆ ಹಾಕಿದಾಗೂ ನನಗೆ ಅಬ್ಸರ್ವ್ ಆಗಲಿಲ್ಲ. ವಿಡಿಯೋ ರೆಕಾರ್ಡ್ ಮಾಡ್ತಾಯಿದ್ನಲ್ಲ, ಏನಿದು ಹಿಂಗೆ ಬರ್ತಾಯಿದೆ ಅಂತ ನೋಡಿದ್ರೆ tomato missing. Oh my god, ಏನೋ ಮಿಸ್ ಮಾಡಿದ್ದೀನಿ ಅಂತ ಹೇಳಿ ಆಮೇಲೆ ಮತ್ತೆ ಹೋಗಿ ಟೊಮೊಟೊ ಹಾಕಿ, ಯಪ್ಪ ನಾನು ಆಗಲೇ ಹೇಳಿದ್ನಲ್ವಾ, ಮೂವತ್ತು ವರ್ಷ ದಾಟ್ತಾ ಇದ್ದಾಗೇ ಮರುವಿನ ಕಾಯಿಲೆ ಶುರುವಾಗ್ಬಿಡುತ್ತೆ. ಅಂದರೆ ಮೊದಲೆಲ್ಲ ನಾನು ಸುಮ್ಮನೆ ನಮ್ಮ ಯಜಮಾನ್ರನ್ನ ರೇಗಿಸ್ತಾ ಇದ್ದೆ, ಏನಾದರೂ ತೊಗೊಂಡು ಬರೋಕ್ಕೆ ಹೇಳಿ ಅವ್ರು ಏನಾದರೂ ಮರ್ತೋದ್ರೆ ಏನು ರೀ ನೀವು ಏನು ಹೇಳಿದ್ರು ಮರ್ತೋಗ್ತೀರ ಅಂತ. ಇವಾಗ ಅದು ಅದೇ ಒಂದು ಸ್ಥಾನದಲ್ಲಿ ನಾನಿದ್ದೀನಿ, ಅದು ಎಷ್ಟು ಒಂಥರ ಅನಿಸುತ್ತೆ ಗೊತ್ತಾ, ಅದನ್ನು ಹೇಳೋಕ್ಕಾಗೋದಿಲ್ಲ ಬಿಡಿ. ಸೊ ಈಗ ಒಂದು ಸ್ವಲ್ಪ ಅವರೊಬ್ರಿಗಾಗುವಷ್ಟೇ ಮಾಡ್ತಾಯಿದ್ದೀನಿ, ಜಾಸ್ತಿ ಏನೂ ಮಾಡ್ತಾಯಿಲ್ಲ. ಸೊ ಸಿಂಪಲ್ಲಾಗಿ ಉಪ್ಪಿಟ್ಟನ್ನು ಮಾಡಿದ್ರೆ, ಯೂಶ್ವಲಿ ಉಪ್ಪಿಟ್ಟಂದರೆ ನಾವು ಮೂರು ಜನ ಇದ್ದಾಗ ಬಿಸಿ ಬಿಸಿ ತಿನ್ನೋಕ್ಕೆ ಪ್ರಿಫರ್ ಮಾಡ್ತೀನಿ. ಬಟ್ ಅವರೊಬ್ಬರಿಗೆ ಅಂದಾಗ ಇನ್ನೇನು ಮಾಡೋದು, ಪುಳಿಯೋಗರೆನೂ ಅವ್ರಿಗೆ ಇಷ್ಟ ಆಗಲ್ಲ. ಅಂದರೆ ಲೈಕ್ ತಿಂತಾರೆ, ಬಟ್ ಅಷ್ಟು ಇಷ್ಟ ಆಗೋದಿಲ್ಲ. ಇನ್ನೇನು ಮಾಡೋದು ಅಂತ ಕೇಳಿದಾಗ ಸರಿ ಒಳ್ಳೆ ಆಪ್ಷನ್ ಅಲ್ವಾ ಉಪ್ಪಿಟ್ಟಾದರೆ, ಒಬ್ಬರಿಗೆ ಸ್ವಲ್ಪ ಕಡಿಮೆ ಕ್ವಾಂಟಿಟಿಯಲ್ಲೂ ಸಹ ಮಾಡ್ಕೋಬೋದು. ಹಾಗಾಗಿ ಓಕೆ ಅಪ್ಪ ಉಪ್ಪಿಟ್ಟೆ ಡನ್ ಅಂತ ಹೇಳಿ ಉಪ್ಪಿಟ್ಟನ್ನು ಮಾಡಿ ಇಲ್ಲಿ ಸೈಡ್ಗಿಟ್ಟು ಈಗ ನಾನು ಹೋಗಿ ಸ್ವಲ್ಪ ಮುಖ ಎಲ್ಲ ತೊಳ್ಕೊಂಡು ಫ್ರೆಶ್ನಪ್ ಆಗಿ ಬಂದು ಇನ್ನು ನಾನು ಬ್ರೇಕ್ಫಾಸ್ಟ್ ಮಾಡಬೇಕು. ಸೊ ಮೊದಲೆಲ್ಲ ನಾನು ನೈನ್ ಓ ಕ್ಲಾಕ್ ಒಳಗಡೆ ಬ್ರೇಕ್ಫಾಸ್ಟ್ ಮುಗಿಸ್ಬಿಡ್ತಾ ಇದ್ದೆ. ಸೊ ಇವತ್ತು ಸ್ವಲ್ಪ ಡಿಲೇ ಆಯಿತು, ಆಲ್ಮೋಸ್ಟ್ ಒಂದು ಟೆನ್ ತರ್ಟಿ ಆಗ್ತಾನೆ ಹೋಯಿತು ಅಂತ ಹೇಳ್ಬೋದು. Because ಉಪ್ಪಿಟ್ಟು ಮಾಡೋ ಐಡಿಯಾ ಇರಲಿಲ್ಲ. ಅವ್ರು ಆ್ಯಕ್ಚುಲಿ ನಾನು ಹೋಟೆಲಲ್ಲಿ ತಿನ್ಕೋತೀನಿ ಬಿಡಮ್ಮ ಅಂತ ಅಂದರು, ಬಟ್ ನನಗೆ ಯಾಕೋ ಸ್ಯಾಟಿಸ್ಫೈ ಆಗಲಿಲ್ಲ. ಮನೇಲಿ ಗಂಡ ಹೊಟ್ಟೆ ತುಂಬ ಊಟ ಮಾಡಿ ಆಫೀಸ್ಗೆ ಹೊರಟ್ರೆ ಅದೊಂದು ಖುಷಿ ಸಮಾಧಾನ ಅಲ್ವಾ ಹೆಣ್ಮಕ್ಳಿಗೆ. ಸೊ ಏನಂತೀರಾ ಕಮೆಂಟ್ ಮಾಡಿ. ನನಗಂತೂ ಖುಷಿ ಆ ಥರ ಹೊಟ್ಟೆ ತುಂಬ ಊಟ ಮಾಡಬೇಕು, ಅವ್ರನ್ನ ಆಮೇಲೆ ಆಫೀಸ್ಗೆ ಕಳಿಸ್ಬೇಕು ಅಂತ ಹೇಳಿ. ಸೊ ಇನ್ನು ನಾನು ಆಗಲೇ ಹೇಳಿದ್ನಲ್ವಾ, ಸೊ ಆ ಕಡೆ ಉಪ್ಪಿಟ್ಟು, ಈ ಕಡೆ ಪೊಂಗಲ್ಲು. ಪೊಂಗಲ್ಲು ಇನ್ನೂ ನಾನು ಬ್ರೇಕ್ಫಾಸ್ಟ್ ಮಾಡಿಲ್ಲ, ಅದಕ್ಕೆ ಇಷ್ಟೊಂದಿದೆ. ಸೊ ನಾನು ಮಾಡಿದರೆ ಇನ್ನು ಮಧ್ಯಾಹ್ನಕ್ಕೆ ಒಬ್ರಿಗಾಗತ್ತೆ ಅಷ್ಟೇ, ನೆನೆ ಜಾಸ್ತಿ ಏನೂ ಮಾಡೋದಿಲ್ಲ ನಾನು. ನಾನು ಆಗಲೇ ಪ್ರೀವಿಯಸ್ ವೀಡಿಯೋಗಳಲ್ಲಿ ಹೇಳಿದ್ದೀನಿ, ಆದಷ್ಟು ಬಿಸಿ ಬಿಸಿ ಮಾಡಿಕೊಂಡು ತಿನ್ನೋಕ್ಕೆ ಪ್ರಯತ್ನ ಮಾಡಿ. ಇನ್ ಕೇಸ್ ಆಗಲ್ಲ ಅನ್ನೋ ಒಂದು ಪಕ್ಷದಲ್ಲಿ ನೀವು ಟೂ ಟೈಮ್ಸ್ ತಿನ್ಬೋದು, ಇದನ್ನೇ ಮೂರು ನಾಲ್ಕು ಟೈಮ್ ಆ ಥರ ಮಾಡ್ಕೊಂಡು ತಿನ್ನಬೇಡಿ, ಅದು ತುಂಬಾ ಹೆಲ್ತಿಗೆ ಒಳ್ಳೆಯದಲ್ಲ. ಸೊ ಈಗ ನಾನು ಬ್ರೇಕ್ಫಾಸ್ಟ್ಗೆ ಹಾಕ್ಕೋತಾ ಇದ್ದೀನಿ. ಉಪ್ಪಿಟ್ಟು ಆದಮೇಲೆ ಅವ್ರಿಗೆ ಹಾಕ್ಕೊಟ್ಟು ಇವಾಗ ನಾನು ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಕುತ್ಕೊಂಡಿದ್ದೀನಿ. ಸೊ ಇನ್ನು ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಸೊ ಈಗ ಹಸ್ಬೆಂಡ್ಗೆ ಅಂತ ಹೇಳಿ ಅವರು ಸ್ವಲ್ಪ ಫ್ರೂಟ್ಸ್ ಎಲ್ಲ ಜಾಸ್ತಿ ಇತ್ತು ಆಯಿತಾ, ನಮ್ಮನ್ನೇ ನೋಡ್ಕೋತಾ ಇದ್ದರೆ ಅವ್ರನ್ನೂ ಸ್ವಲ್ಪ ನೋಡ್ಕೊಳ್ಳೋಕ್ಕೆ ನಾವಂತೂ ಮುಂದಕ್ಕೆ ಹೋಗಬೇಕಲ್ವಾ. ಸೊ ಗಂಡ ಹೆಂಡತಿಗೆ, ಹೆಂಡತಿ ಗಂಡನಿಗೆ, ಅದೇ ಅಲ್ವಾ ಸಂಸಾರ ಅಂದರೆ. ಏನಂತೀರಾ ಕಮೆಂಟ್ ಮಾಡಿ. ಸೊ ಫ್ರೂಟ್ಸ್ ಎಲ್ಲನೂ ಸ್ವಲ್ಪ ಜಾಸ್ತಿನೇ ಇತ್ತು. ಅವರಂತೂ ಬೇಡ ನೀನು ತಿನ್ನು, ನಿನಗಿರಲಿ ಅಂತ ಹೇಳ್ತಾಯಿದ್ರು. ನಾನು ಇರಲಿ ಪರವಾಗಿಲ್ಲ ಅಂತ ಪರ್ಯಂತ್ಗೆ ಹೇಗೆ ನಾನು ಫ್ರೂಟ್ಸ್ನ ಸ್ನ್ಯಾಕ್ಸ್ಗೆ ಹಾಕಿ ಕಳಿಸ್ತೀನೋ ಸೇಮ್ ಅದೇ ಥರ ಇವ್ರಿಗೂ ಆರೆಂಜೆಲ್ಲ ಬಿಡಿಸಿ ಒಂದು ಬಾಕ್ಸಲ್ಲಿ ಹಾಕಿ ಕೊಡ್ತಾಯಿದ್ದೆ. ನಾನು ಅದನ್ನು ಹೇಳ್ತಾ ಇದ್ದೆ, ವಾಪಸ್ ಮನೆಗೆ ಬರಬೇಕಾದ್ರೆ ಇದು ಕಂಪ್ಲೀಟಾಗಿ ನೀವು ಖಾಲಿ ಮಾಡ್ಕೊಂಡು ಬರಬೇಕು, ಇಲ್ಲ ಅಂದರೆ ಅಡುಗೆ ಮಾಡಲ್ಲ, ನೀವು ಏನಾದರೂ ಮಾಡ್ಕೊಳ್ಳಿ ಅಂತ ಹೇಳಿ. ಅಯ್ಯಯ್ಯೋ ಹಂಗೆಲ್ಲಾದರೂ ಮಾಡಿಬಿಟ್ಟಿಯಮ್ಮ, ಅಡುಗೆ ಮಾಡು, ಇಲ್ಲ ನಾನು ಖಾಲಿ ಮಾಡ್ಕೊಬರ್ತೀನಿ ಅಂತ ಹೇಳಿ ಹೇಳ್ತಾಯಿದ್ರು. ಸುಮ್ಮನೆ ಅವ್ರನ್ನ ರೇಗಿಸ್ತಾ ಇರ್ತೀನಿ. ಸೊ ಎರಡು ಅನ್ನ ಆರೆಂಜನ್ನು ಬಿಡಿಸಿ ಕೊಡ್ತಾಯಿದ್ದೀನಿ, because ಹೆಣ್ಮಕ್ಳು ತಿನ್ನೋಕ್ಕೂ ಗಂಡು ಮಕ್ಳು ತಿನ್ನೋಕೆ ಬಹಳ ವ್ಯತ್ಯಾಸ ಇದೆ. ಹೆಣ್ಮಕ್ಳಿಗೆ ನಾವು ಒಂದು ಆರೆಂಜ್ ತಿನ್ನೋಷ್ಟೊತ್ತಿಗೆ ಸಾಕಾಗ್ಬಿಡುತ್ತೆ, ಆದರೆ ಗಂಡು ಮಕ್ಕಳು ಪಾಪ ಆಚೆ ಹೋಗಿ ದುಡಿದು ಕಷ್ಟಪಡ್ತಾರೆ. ಸೊ ಅವರಿಗೆ ಫಸ್ಟ್ ನಾವು ಪ್ರಿಫರೆನ್ಸನ್ನು ಕೊಡಬೇಕು. ಸೊ ಮನೇಲಿ ಇರೋ ನಮಗೆ ಒಂದು ಹಣ್ಣು ಸಿ ಒಂದು ಹಣ್ಣು ತಿನ್ನೋಷ್ಟೊತ್ತಿಗೆ ಸಾಕಾಗ್ಬಿಡುತ್ತೆ, ಬಟ್ ಅವರಿಗೆ ಒಂದು ಮಿನಿಮಮ್ ಒಂದು ಎರಡು ಹಣ್ಣಾದರೂ ಕೊಡಬೇಕು. ನಮ್ಮ ಯಜಮಾನ್ರು ಬೇಡ ಬೇಡ ಒಂದೇ ಸಾಕು ಅಂತ ಇದ್ದರು. ನಾನು ಇಲ್ಲ ನೀವು ತಿನ್ನಬೇಕು ಅಂತ ಹೇಳಿ ಹಠ ಮಾಡಿ ಇವತ್ತು ನಾನು ಅವ್ರಿಗೆ ಸ್ನ್ಯಾಕ್ಸನ್ನು ಕಳಿಸ್ತಾ ಇರೋದು. ಖುಷಿ ನನಗೆ ಈ ಥರ ಲಂಚ್ ಬಾಕ್ಸೆಲ್ಲ ಮಾಡಿ ಕಳಿಸೋದು, ವೆರ್ ವೆರೈಟಿಯಾಗಿ ಮಾಡೋದು. ಆದರೆ ಇವರು ಲೋಕಲ್ ಇಲ್ಲೇ ಎಲ್ಲೋ ಇರ್ತಾರಲ್ವ, ಸೊ ನೆನ್ಸ್ಕೊಂಡಾಗ ಮನೆಗೆ ಬರ್ಬೋದು. ಸೊ ಹಾಗಿರೋವಾಗ ನಂಗೆ ಬೇಡ ಲಂಚೆಲ್ಲ ಅಂತ ಹೇಳ್ತಾ ಇರ್ತಾರೆ, ಅದೊಂದು ಚೂರು ಬೇಜಾರಾಗುತ್ತೆ. ಸೊ ಬಟ್ ಇನ್ನೊಂದು ಖುಷಿ ಏನಪ್ಪ ಅಂದರೆ ಇಲ್ಲೇ ನಿರ ನಿಯರ್ ಬೈ ಇರ್ತಾರಲ್ಲ, ಅದೊಂಥರ ಖುಷಿ ಅನಿಸುತ್ತೆ. ಸೊ ಹಾಗಾಗಿ ನಂಗೆ ಈ ಥರ ಬಾಕ್ಸ್ ಕಟ್ಟೋದು, ಅಡುಗೆ ಮಾಡಿ ಕೊಡೋದು, ಯಾರಿಗಾದರೂ ಊಟಕ್ಕೆ ಕೊಡೋದು, ಇವೆಲ್ಲ ಒಂಥರ ಖುಷಿ ಅಂತ ಅನಿಸುತ್ತೆ. ನಿಮ್ಮಲ್ಲಿ ಯಾರಿಗೆ ಈ ಥರ ಫೀಲ್ ಆಗುತ್ತೆ? ಲೈಕ್ ಎಷ್ಟೇ ಜನ ಬಂದರೂ ಅಡುಗೆ ಮಾಡಿ ಹಾಕಬೇಕು ಫಸ್ಟು, ಮನೆಗೆ ಬಂದವ್ರನ್ನ ಉಪವಾಸ ಕಳ್ಸೋಕೆ ಇಷ್ಟ ಆಗೋದಿಲ್ಲ. ಸೊ ನನಗೂ ಅಷ್ಟೇ, ನಮ್ಮ ಮನೆಗೆ ಯಾರೇ ಬಂದರೂ ನಾನು ಉಪವಾಸ ಕಳ್ಸೋದಿಲ್ಲ. ನನ್ನ ಕೈಲಾದಷ್ಟು ಒಂದು ಒಂದು ಲೋಟ ಟೀ ಕಾಫಿ ಆದರೂ ನಾನು ಕೊಟ್ಟು ಅವ್ರನ್ನ ಕಳಿಸ್ತೀನಿ. ಸೊ ಮನೆಗೆ ಬರುವಂತಹ ಅತಿಥಿಗಳನ್ನು ಬರೀ ಕೈಯಲ್ಲಿ ಕಳಿಸ್ಬಾರ್ದು ಅಂತ ಹೇಳ್ತಾರೆ. ಸೊ ಒಂದು ಲೋಟ ನೀರಾಗಲಿ, ಒಂದು ಲೋಟ ಕಾಫಿ ಆಗಲಿ, ಏನೇ ಕೊಟ್ರು ತೃಪ್ತಿ ನಮಗೆ ಅಂತ ಅನಿಸುತ್ತೆ. ಆ್ಯಂಡ್ ಇದು ಒಂದೊಳ್ಳೆ ಸಂಸ್ಕಾರನೂ ಹೌದು. ಸೊ ಯಾರೋ ಮನೆಗೆ ಹೋಗ್ತೀವಿ ಅಂದರೆ ಅಯ್ಯೋ ಅವ್ರ ಮನೆಗೆ ಹೋಗಿದ್ವಿ, ಒಂದು ಲೋಟ ನೀರೇ ಕೊಡಲಿಲ್ಲ ಕಣ್ರಿ ಅಂತ ಹೇಳಿ ಮಾತಾಡ್ಕೊಳ್ಳೋ ಪ್ರಮೇಯಗಳು ಬಹಳ ಇರ್ತವೆ. ಸೊ ಆ ಮಾತಿಗೆ ನಾವು ಸಿಗಬಾರ್ದು ಅಂದಾಗ ಮನೆಗೆ ಯಾರೇ ಬರಲಿ, ಮನೆಯಿಂದ ಹೊರಗೆ ಹೋಗಬೇಕಾದ್ರೆ ಅವ್ರಿಗೊಂದು ಲೋಟ ನೀರು ಕೊಟ್ಟು ಕಳಿಸೋದು ಇದೊಂಥರ ಸಂಪ್ರದಾಯ. ಹಿರಿಯರು ಅಷ್ಟಿಲ್ಲದೆ ಯಾವುದೇ ಸಂಪ್ರದಾಯಗಳನ್ನು ಜೀವನದಲ್ಲಿ ತಂದು ಹಾಕೋದಿಲ್ಲ ಅಲ್ವಾ? ಸೊ ಇನ್ನು ಇವ್ರನ್ನ ಆಫೀಸ್ಗೆ ಕಳಿಸಿದ ಮೇಲೆ ನನ್ನ ಟಾಸ್ಕು ಶುರುವಾಯಿತು. ಲೈಕ್ ಹಾಸ್ಪಿಟಲ್ಸ್ದೆಲ್ಲ ರೆಡಿ ಮಾಡ್ಕೋಬೇಕು, ಫೈಲು ಬಟ್ಟೆ ಎಲ್ಲ ತೊಗೊಂಡು ಪ್ಯಾಕ್ ಮಾಡಿಕೊಂಡು ಹೊರಡಬೇಕು ಅಂತ ಹೇಳಿ. ಅದಾದಮೇಲೆ ನಾನು ಯಾವುದೇ ಥರದ ವ್ಲಾಗ್ ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ. ಸೊ ಡೈರೆಕ್ಟು ನಾನು ಊರಿಗೆ ಹೋಗಬೇಕಾದ್ರೆ ನಾನು ಶೂಟ್ ಮಾಡಿದ್ದೀನಿ. ಸೊ ಅದನ್ನು ಸಹ ಆ್ಯಡ್ ಮಾಡ್ತೀನಿ, ನೋಡ್ತಾ ಹೋಗಿ. ಇವತ್ತಿನ ವ್ಲಾಗ್ ನಿಮ್ಗೆ ಹೇಗೆ ಅನ್ನಿಸ್ತು? ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡೋದು ಮಾತ್ರ ಮರಿಲೇಬೇಡಿ ಅಂತ ಹೇಳ್ತಾ, ಇನ್ನು ನಾನು ಎಲ್ಲೂ ಮಾತಾಡೋಕ್ಕೆ ಸಿಗೋದಿಲ್ಲ, because ನಾನು ಆಲ್ರೆಡಿ ಅರಿಬರಿಲಿ ಇದ್ದೀನಿ. ಸೊ ಹಾಗಾಗಿ ಇವಾಗ ವಾಯ್ಸ್ ಓವರ್ ಕೊಡ್ತಾ ಇರೋದು ಸಹ ನಾನು ಇದೇ ದಿನವೇ ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ಅಂತ ಹೇಳಿ ಸ್ವಲ್ಪ ಹರಿಬರಿಲಿರೋದ್ರಿಂದ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಆದರೆ ನನ್ನ ಟ್ರಾವೆಲಿಂಗ್ ಜರ್ನಿ ಸಹ ನಾನು ಆ್ಯಡ್ ಮಾಡ್ತೀನಿ, ನೋಡ್ತಾ ಹೋಗಿ. Lots of love.
Welcome back. So vlog continue ಮಾಡೋಕ್ಕಾಗುತ್ತೋ ಇಲ್ವೋ ಅಂತ ನಾನು ಅಂದ್ಕೊಂಡಿದ್ದೆ, ಬಟ್ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕೆ ಟೈಮ್ ಇದೆ. ನಮ್ಮ ಯಜಮಾನ್ರು ಇನ್ನೊಂದು ಹತ್ತು ನಿಮಿಷದಲ್ಲಿ ಬರ್ತೀನಿ, ರೆಡಿಯಾಗಿರಿ ಅಂತ ಹೇಳಿದ್ದಾರೆ. ಸೊ ನಾನು ರೆಡಿಯಾಗಿದ್ದೆ, ಹಾಗೆ ವ್ಲಾಗ್ನು ಕಂಟಿನ್ಯೂ ಮಾಡೋಣ ಅಂತ ಹೇಳಿ ಮತ್ತೆ ವಿಡಿಯೋ ಶುರು ಮಾಡಿದೆ. ಸೊ ರೆಡಿ ಆಗಿದ್ದೀನಿ, ಪರ್ಯಂತೂ ರೆಡಿ ಮಾಡಿಸ್ತಾ ಇದ್ದೀನಿ. ಟೈಮ್ ಇವಾಗ ಬಂದು ಐದು ಹತ್ತಾಯಿತು, ಇನ್ನೂ ರೆಡಿ ಆಗ್ತಾಯಿದ್ದೀವಿ. ಅವ್ರು ಇನ್ನೊಂದು ಹತ್ತು ನಿಮಿಷದಲ್ಲಿ ಬರ್ತಾರೆ. Maybe one and half to seven o'clock ಆಗುತ್ತೆ ನಾವು ಹೋಗೋಷ್ಟೊತ್ತಿಗೆ. ಆದರೆ ಅಲ್ಲಿ ಹೋದರೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ನೋಡುವ. Because vlogging life ಹೇಗೆ ಅಂದರೆ ವಿಡಿಯೋ ಮಾಡೋಕ್ಕಾಗುತ್ತೋ ಆಗಲ್ವೋ ಗೊತ್ತಿಲ್ಲ, ಆ ಕ್ಷಣದಲ್ಲಿ ಏನು ನಡೆಯುತ್ತೋ ಅದನ್ನು ನಾವು ಕ್ಯಾಪ್ಚರ್ ಮಾಡಿ ಹಾಕ್ಬೋದು ಅಷ್ಟೇನೆ. ಸೊ ಪ್ಲ್ಯಾನಿಂಗಾಗಿ ಹೋಗ್ತೀವಿ ವ್ಲಾಗಿಂಗ್ ಲೈಫಲ್ಲಿ ಎಕ್ಸ್ಪೆಷಲಿ. ಸೊ ಪ್ಲ್ಯಾನಿಂಗಲ್ಲಿ ಹೋಗ್ತೀವಿ ಅಂದರೆ ನಿಜವಾಗ್ಲೂ ಅದು ಆಗೋದಿಲ್ಲ. ಸೊ ನಮ್ಮ ವ್ಲಾಗಿಂಗ್ ಲೈಫೇ ಈ ಥರ. ಸೊ ಇವಾಗ ಹೊರಡ್ತಾ ಇದ್ದೀವಿ. So bye bye, lots of love.
ಇಲ್ಲಿಂದ ಹೋಗಬೇಕಾದ್ರೆ ಯಾವುದೇ ಥರದ ವಿಡಿಯೋ ಮಾಡೋಕ್ಕೆ ಜೋಶು ಇರಲಿಲ್ಲ. ಸದ್ಯ ಮನೆ ಮುನ್ ಮನೆಗೆ ಹೋದರೆ ಸಾಕಪ್ಪ ಫಸ್ಟಿಗೆ ಅಂತ ಹೇಳಿ ಮೈಂಡಲ್ಲಿ ನೋಡಿದ್ರೆ ಸರ್ಜಾಪುರ ಬಸ್ಸು ಹೆವೀ ರಶ್ಶು ಆಯಿತಾ, ಸೀಟೇ ಸಿಗಲಿಲ್ಲ ನನಗೆ. ಪರ್ಯಂತ ಯಾರೋ ಒಬ್ಬರು ತೊಡೆ ಮೇಲೆ ಕೂರಿಸ್ಕೊಬಿಡ್ತಾರೆ ಬಿಡಿ ಅವನಿರೋ ಕ್ಯೂಟ್ನೆಸ್ಗೆ ಕರೆದು. ನನಗಂತೂ ಸೀಟೇ ಸಿಗಲಿಲ್ಲ. ಆಮೇಲೆ ನಮ್ಮೂರವ್ರು ಯಾರೋ ಬಸ್ಸಲ್ಲಿದ್ದರು, ಮಾಸ್ಕ್ ಹಾಕ್ಕೊಂಡಿದ್ದರಿಂದ ನಂಗೆ ಗೊತ್ತಾಗಲಿಲ್ಲ. ಆಮೇಲೆ ಅವರೇ ಹೆಸರಿಟ್ಟು ಕರೆದ್ರು ಭಾಗ್ಯ ಅಂತ ಹೇಳಿ. ಆಮೇಲೆ ನೋಡಿದ್ರೆ ಅವ್ರು ಗೊತ್ತಿರೋರೆ. ಆಮೇಲೆ ಮಾಸ್ಕೆಲ್ಲ ತೆಗೆದ್ಮೇಲೆ ಗೊತ್ತಾಯಿತು, ಲೈಕ್ ಅವ್ರ ಪಕ್ಕ ಸೀಟ್ ಖಾಲಿ ಆಗುತ್ತೆ ಇಲ್ಲಿಗೆ ಬಾ ಅಂತ. ಸೊ ಫೈನಲಿ ಅಲ್ಲಿ ಹೋದ್ಮೇಲೆ ಸ್ವಲ್ಪ ಓಕೆ, ಅಲ್ಲಿ ಕೂತ್ಕೊಂಡ ಮೇಲೆ ಅಬ್ಬಾ ಹೋಗಿ ಜೀವ ಬಂದಂಗಾಯಿತು. ಯಾಕಂದರೆ ಮಿನಿಮಮ್ ನಮಗೆ ಟೂ ಅವರ್ಸ್ ಆಗುತ್ತೆ, ಆಲ್ಮೋಸ್ಟ್ ಒನ್ ಅವರ್ ನಾನು ನಿಂತೇ ಬಂದಿದ್ದೆ. ಸೊ ಇನ್ನೂ ಒನ್ ಅವರ್ ನಿಂತ್ಕೋಬೇಕಂದ್ರೆ ಕಷ್ಟನೇ ಆಗ್ತಿತ್ತು ಅಲ್ವಾ. ಸೊ ಅದಾದಮೇಲೆ ಕಾಟಂನಲ್ಲೂರು ಕ್ರಾಸ್ಗೆ ನಾನು ಇಳಿದ್ಮೇಲೆ ಅಲ್ಲೂ ಬಸ್ ಬರಲಿಲ್ಲ. ಸೊ ನಮ್ಮೂರಕ್ಕ ಅಂತ ಹೇಳಿದ್ನಲ್ಲ, ಅವರು ಮತ್ತು ನಾನಿಬ್ಬರೂ ಅಣ್ಣನ ಜೊತೆ ಕಾರಲ್ಲೇ ಬಂದ್ವಿ. ಸೊ ಅಣ್ಣಂಗೆ ಫೋನ್ ಮಾಡಿದ್ರೆ ಪಾಪ ಬಂದು ನಮ್ಮನ್ನು ಪಿಕಪ್ ಮಾಡಿಕೊಂಡ್ರು. ಸೊ ಹೋಗೋ ಅಷ್ಟಿಗೆ ನಮ್ಮ ಅತ್ತಿಗೆ ಏನೇನೆಲ್ಲ ಅಡುಗೆ ಮಾಡಿದರು ಅಂತ ಹೇಳಿ ಶೇರ್ ಮಾಡ್ತಾಯಿದ್ದೀನಿ, ನೋಡ್ಬೋದು. ಇಲ್ಲಿ ಬಿಸಿ ಬಿಸಿ ಬಜ್ಜಿ ಮಾಡಿದರು, ಆಲ್ಮೋಸ್ಟ್ ಎಲ್ಲ ಖಾಲಿ ಆಗ್ತಾ ಬಂದಿತ್ತು. ಸೊ ನಮಗೆ ಅಂತ ಇಟ್ಟಿದ್ರು, ನನಗೆ ಪರಿಗೆ ಅಂತ ಹೇಳಿ. ಇನ್ನು ಅದ್ರ ಜೊತೆಗೆ <coughs> ಸಾರಿ ಅದ್ರ ಜೊತೆಗೆ ಬಿಸಿನೀರು ನಮಗೆ. ಆಮೇಲೆ ಮೊರ್ಸೊಪ್ಪು ಮಾಡಿದರು, ಅಂದರೆ ಸೊಪ್ಪು ಸಾರು, ಮೊರ್ಸೊಪ್ಪು, ಮುದ್ದೆ, ರೈಸು ಎಲ್ಲನೂ ಮಾಡಿದರು. ಹೋದ ತಕ್ಷಣ ಫಸ್ಟಿಗೆ ಕೈಕಾಲು ತೊಳ್ಕೊಂಡು ಊಟ ಮಾಡೋಕ್ಕೆ ಕೂತಿದ್ದು. ಸೊ ಒಂಥರ ಟ್ರಾವೆಲಿಂಗ್ ಅಂದ್ರೇ ಟಯರ್ಡ್ನೆಸ್ ನನಗೆ. ನಿಮಗೆಲ್ಲ ಹೇಗೆ ಕಮೆಂಟ್ ಮಾಡಿ. ಆ್ಯಂಡ್ ಊಟ ಎಲ್ಲ ಆದಮೇಲೆ ನಮ್ಮ ಅಮ್ಮು, ವಾವ್, ಎಷ್ಟು ಜನ ಕಮೆಂಟ್ ಮಾಡ್ತಾ ಇರ್ತೀರ ನೀವು ಊರಿಗೆ ಹೋದಾಗೆಲ್ಲ ಅಮ್ಮನ ತೋರಿಸಿ ಅಂತ ಹೇಳಿ. ಸೊ ನಮ್ಮ ಅಮ್ಮು ಇನ್ನು ನೆಕ್ಸ್ಟ್ ಮಂತ್ ಅವಳದು ಬರ್ಡೇ ಇದೆ. ಸೊ ಅವಳ ಬರ್ಡೇ ಹೇಗೆ ನಡೆಯುತ್ತೋ ಸೆಲೆಬ್ರೇಷನ್ನು. ಸೊ ಡೆಫಿನೆಟ್ಲಿ ನನ್ನ ವೀಡಿಯೋಸ್ ನೋಡೋರಿಗೆ ಆ ವಿಡಿಯೋನು ತುಂಬ ಚೆನ್ನಾಗಿರುತ್ತೆ, ಮಿಸ್ ಮಾಡಿಕೊಳ್ಳೇಬೇಡಿ, ಓಕೆನಾ. ಸೊ ಇನ್ನು ಹೋದ್ಮೇಲೆ ಚಿನ್ನು ಅವನು ಟ್ಯೂಷನ್ಗೆ ಹೋಗಿದ್ದ, ಅವನು ಬಂದ, ಡಿಂಪು ಎಲ್ಲರೂ ಬರ್ತಾಯಿದ್ರು ಮಾತಾಡ್ಸ್ಕೊಳ್ಳೋಕ್ಕೆ ಪರ್ಯಂತನ. ಸೊ ಅಮ್ಮು ಆದರೆ ನೋಡಿ ಪರ್ಯಂತನಿಗೆ ನನಗಿಂತ ಪರ್ಯಂತ ಅಂದರೆ ತುಂಬ ಇಷ್ಟ ನಮ್ಮ ಪಂಚಮಿಗೆ. ಹೋದ ತಕ್ಷಣವೇ ನನ್ನನ್ನು ಮಾತಾಡ್ಸೋದಿಲ್ಲ ಜಾಸ್ತಿ, ಅವ್ರ ಮಾಮನ್ನ ಮತ್ತು ಪರ್ಯಂತನ ಓಯ್ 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 ಅಂತೆಲ್ಲ ಮಾತಾಡಿಸ್ತಾ ಇರ್ತಾಳೆ. ಅಲ್ಲಿ ಆ್ಯಕ್ಚುಲಿ ಎಷ್ಟು ಚೆನ್ನಾಗಿ ಮಾತಾಡಿದ್ಲು ಗೊತ್ತಾ. ಟಿ ವಿ ಓಡ್ತಾ ಇದ್ದಿದ್ದರಿಂದ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಸಾರಿ. ಇಲ್ಲಾಂದಿದ್ದರೆ ನಮ್ಮಮ್ಮು ಆ ಕ್ಯೂಟ್ ಕ್ಯೂಟಾಗಿ ಮಾತಾಡೋದು ಕೇಳೋಕ್ಕೆ ಎಷ್ಟು ಚೆಂದ ಅನಿಸುತ್ತೆ ಗೊತ್ತಾ. ಸೊ ನಾನು ಆಲ್ಮೋಸ್ಟ್ ಊರಿಗೆ ಹೋದಾಗೆಲ್ಲನೂ ನಾನು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತೀನಿ ಅಮ್ಮು ಜೊತೆ ಆಟಾಡೋದು ಎಲ್ಲನೂ. ಸೊ ಹೀಗಿತ್ತು. ಸೊ ಇದಾದಮೇಲೆ ಆವತ್ತಿನ ದಿನ ಅನ್ನೋದು ಹಾಗೇ ಕಂಪ್ಲೀಟ್ ಆಯಿತು. ಸೊ ಇನ್ನು ನೆಕ್ಸ್ಟ್ ಡೇ ನಾವು ಸ್ಯಾಟರ್ಡೆ ಹಾಸ್ಪಿಟಲ್ಗೆ ಹೋಗಬೇಕಿತ್ತು. ಸೊ ಆ ವ್ಲಾಗ್ ಹೇಗಿರುತ್ತೆ ಅಂತ ಹೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. Lots of love. Thank you so much for watching friends. Keep supporting me. Bye bye.